ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಏನು ಓಂ ಶಕ್ತಿ ಪ್ರವಾಸದ ವಿಡಿಯೋಗಳನ್ನು ಹಾಕದೆ ಅದರಲ್ಲಿ ಇದು ಕೊನೆಯ ವಿಡಿಯೋ. Bannari ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಈಗ ನಮ್ಮ ಊರ ಕಡೆ ಹೊರಟಿದ್ದೀವಿ. ಈ ವಿಡಿಯೋ ತುಂಬ ಮುಖ್ಯವಾದ ವಿಡಿಯೋ, ಇದನ್ನು ನೋಡಲೇಬೇಕು ನೀವು. ಯಾಕಂದರೆ Bannari ದಿಂಬಮ್ಮಲ್ಲಿ ಗಾಡಿ ಓಡಿಸೋದು ಅಂದರೆ ಆ ಬೆಟ್ಟ ಸುತ್ತಮುತ್ತ ಪರಿಸರ ಅದನ್ನು ನೋಡೋದೇ ಒಂಥರ ಚಂದ. ಒಳ್ಳೆಯ ವ್ಯೂ ಪಾಯಿಂಟ್ ಕಾಣುತ್ತೆ, ಸಖತ್ತಾಗಿದೆ ಜಾಗ ನೋಡೋಕ್ಕೆ. ಹಚ್ಚ ಹಸಿರು ಪ್ರದೇಶ, ಪರಿಸರ, ವಾತಾವರಣ ತುಂಬ ಸುಂದರವಾದಂಥ ಜಾಗ. ನೋಡೋಣ, ದಾರಿ ಮಧ್ಯದಲ್ಲಿ ಕಾಡು ಪ್ರಾಣಿಗಳೇನಾದ್ರು ಸಿಗುತ್ತಾ ಏನೋ ಎಲ್ಲವನ್ನ ನಿಮಗೆ ತೋರಿಸ್ತೀನಿ. ಇಲ್ಲಿ ತನಕ ನಾನು ಓಂ ಶಕ್ತಿಯ ಪ್ರವಾಸದ ಎಲ್ಲ ವಿಡಿಯೋನ ಮಾಡಿದ್ದೆ. ಇದು ಕೊನೆಯ ವಿಡಿಯೋ. ಎಲ್ಲ ವಿಡಿಯೋ ನೋಡಿದಾಗೆ ಈ ವಿಡಿಯೋನ ನೋಡಿ ನಮಗೆ ಸಹಕರಿಸಿ. ಈ Bannari ದಿಂಬಮ್ಮಲ್ಲಿ ಗಾಡಿ ಓಡಿಸೋದು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಡ್ರೈವರ್ಗಳಿಗೆ ಅದ್ರ ಕಷ್ಟ ಗೊತ್ತಿರುತ್ತೆ. ಒಟ್ಟು 27 ತಿರುವುಗಳು ಬರುತ್ತೆ. ಹೆಚ್ಚು ಕಡಿಮೆ ಒಂದು 15 ಕಿಲೋಮೀಟ್ರಷ್ಟು ಈ ಬೆಟ್ಟದ ದೂರ ಇದೆ ದಿಂಬಮ್ಗೂ ಬಣ್ಣಾರಿಗೂ. ಆ ತಿರುವುಗಳನ್ನು ಸುತ್ತಕೊಂಡು ಬಸ್ಗಳನ್ನು ಹತ್ತಿಸ್ಕೊಂಡು ಕಡಿದಾದ ಜಾಗ, ಚಿಕ್ಕ ರಸ್ತೆ, ಇದರಲ್ಲಿ ಲಾರಿಗಳು ಮತ್ತು ಬೇರೆ ವೆಹಿಕಲ್ಗಳೆಲ್ಲ ಓಡಾಡ್ತಿರುತ್ತೆ, ಲೋಡ್ ಲಾರಿಗಳೆಲ್ಲ ಓಡಾಡ್ತಿರುತ್ತೆ. ನಿಧಾನಕ್ಕೆ ಹೋಗ್ತಾ ಇರುತ್ತೆ ಗಾಡಿ, ಅದನ್ನು ಓವರ್ಟೇಕ್ ಮಾಡಿಕೊಂಡು ಕ್ರಾಸ್ಗಳಲ್ಲಿ ಆ ಕಡೆ ಬರುವಂಥ ವೆಹಿಕಲ್ಗಳು ಪ್ರತಿಯೊಂದು ಎಲ್ಲ ವೆಹಿಕಲ್ಗಳನ್ನು ಗಮನದಲ್ಲಿ ಇಟ್ಕೊಂಡು ಗಾಡಿನ ಓಡಿಸ್ಬೇಕು. ಸುಮ್ಮನೆ ಡ್ರೈವಿಂಗ್ ಮಾಡ್ತೀವಿ ಅನ್ನೋರು ಯಾವ ಕಾರಣಕ್ಕೂ ಇಲ್ಲಿ ಗಾಡಿ ಓಡ್ಸೋಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂಥ ಡ್ರೈವರ್ಗಳು ಮಾತ್ರ ಈ ಜಾಗದಲ್ಲಿ ಗಾಡಿ ಓಡ್ಸೋಕ್ಕೆ ಸಾಧ್ಯ. ನಮ್ಮ ಬಸ್ನಲ್ಲಿ ನಮ್ಮ ಡ್ರೈವರ್ ಕೆಪಾಸಿಟಿ ಏನು ಅನ್ನೋದನ್ನು ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಅವರು ಮಹದೇಶ್ವರ ಬೆಟ್ಟವನ್ನು ಹತ್ತಿಸಿದಾಗಲೇ ತಿಳ್ಕೊಂಡು ಇವರು ಒಳ್ಳೆ ಎಕ್ಸ್ಪೀರಿಯನ್ಸ್ ಡ್ರೈವರ್ ಅಂತ. ನಮ್ಮ ಸಿದ್ದರಾಜಣ್ಣ ತುಂಬ ಚೆನ್ನಾಗಿ ಗಾಡಿನ ಓಡಿಸ್ತಾಯಿದ್ರು. ಆದರೆ ಈ Bannari ದಿಂಬಮ್ಮಲ್ಲಿ ಬಸ್ಸಲ್ಲಿ ಕೂತಿರ್ಬೇಕಾದ್ರೆ ಸಾಮಾನ್ಯವಾಗಿ ಕಿಟಕಿ ಸೈಡ್ ಕೂತಿರೋರಿಗೆ ಅನುಭವ ಇರುತ್ತೆ. ಆ ಕಡೆ ಬಗ್ಗು ನೋಡಿದ್ರೆ ಎಂಥವ್ರಿಗಾದರೂ ಒಂದು ಕ್ಷಣ ಜೀವ ಅಬ್ಬಾ ಅನ್ನೋ ಒಂಥರ ಅನಿಸುತ್ತೆ. ಯಾಕಂದರೆ ಆ ಬೆಟ್ಟದ ಕೆಳಗಡೆ ಕಾಣುವಂತಹ ಪಾತಾಳ ಏನು ಆ ವ್ಯೂ ಪಾಯಿಂಟ್ ಇದೆ, ಆ ತಿರುವುಗಳಲ್ಲಿ ಅದು ಏನಾದ್ರು ಕಿಟಕಿ ಹತ್ರದಲ್ಲಿ ಏನಾದ್ರು ನೋಡ್ಬಿಟ್ರಂತೂ ಒಂದು ಕ್ಷಣ ಜೀವ ಬಾಯಿಗೆ ಬಂದಂಗೆ ಆಗುತ್ತೆ. ಯಾಕಂದರೆ ಆ ಥರ ಅನಿಸುತ್ತೆ. ಸಾಮಾನ್ಯವಾಗಿ ಈ ದಿಂಬಂಗಳಲ್ಲಿ ಈ ಬೆಟ್ಟದ ತಿರುವುಗಳಲ್ಲಿ ನೋಡೋಕ್ಕೆ ಒಂಥರ ಭಯ ಆಯ್ತದೆ, ಹಾಗೆ ಆ ಪರಿಸರನ ನೋಡೋಕ್ಕೆ ಖುಷಿನೂ ಆಗುತ್ತೆ.
ಬನ್ನಿ ಸ್ನೇಹಿತರೆ, ಹಾಗೆ ನಿಮಗೆ ಕಂಪ್ಲೀಟ್ ಈ ದಿಂಬಮ್ಮು ತಿರುವುಗಳು ಹೇಗಿರುತ್ತೆ, ಎಷ್ಟು ಕಡಿದಾದ ತಿರುವು, ಹಾಗೆ ಡ್ರೈವರ್ಗಳು ಯಾವ ಥರ ಅದನ್ನು ಗಾಡಿಗಳನ್ನ ಓಡಿಸ್ತಾರೆ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದನ್ನು ಪ್ರತಿಯೊಂದನ್ನು ನಿಮಗೆ ತಿಳಿಸ್ತೀನಿ. ನೋಡಿ, ರಸ್ತೆ ಮಧ್ಯೆ ಈ ಥರ ವೆಹಿಕಲ್ಗಳು ಕೆಟ್ಟು ನಿಂತಿರುತ್ತೆ, ಅದನ್ನೆಲ್ಲ ಗಮನಿಸ್ಕೊಂಡೇ ಗಾಡಿಗಳು ಓಡಿಸ್ಬೇಕು. ನಿಜವಾಗ್ಲೂ ಡ್ರೈವರ್ಗಳಿಗೆ ತುಂಬ ಕಷ್ಟ. ಮೊದಲೆಲ್ಲ ಇನ್ನೂ ದೊಡ್ಡ ದೊಡ್ಡ ವೆಹಿಕಲ್ಗಳು ಬರ್ತಿತ್ತು, ದೊಡ್ಡ ದೊಡ್ಡ ಲಾರಿಗಳು, ದೊಡ್ಡ ದೊಡ್ಡ ತರಾಸ್ ಗಾಡಿಗಳೆಲ್ಲ ಬರ್ತಿತ್ತು. ಆವಾಗ ತುಂಬ ಕಷ್ಟ ಆಗ್ತಾಯಿತ್ತು. ಒಂದೊಂದು ಸಲ ಟ್ರಾಫಿಕ್ ಜಾಮ್ಗಳಾಗ್ಬಿಟ್ರೆ, ಉದ್ದಕ್ಕೂ ವೆಹಿಕಲ್ಗಳು ನಿಂತ್ಕೊಬಿಟ್ರೆ ಗಂಟೆಗಟ್ಟಲೆ ಇಲ್ಲಿ ಓಡಾಟದ ಸಮಸ್ಯೆ ಆಗ್ತಾಯಿತ್ತು. ತುಂಬ ಹೊತ್ತು ಟ್ರಾಫಿಕ್ ಜಾಮ್ ಆಗ್ಬಿಟ್ಟು ಇಲ್ಲಿಂದ ವೆಹಿಕಲ್ಗಳು ಓಡಾಡೋದೇ ತುಂಬ ಕಷ್ಟ ಆಗ್ತಾಯಿತ್ತು. ಈಗಲೂ ಸಹ ಸಂಜೆ 6 ಗಂಟೆ ಮೇಲೆ ಇಲ್ಲಿ ವೆಹಿಕಲ್ಗಳಿಗೆ ನಿರ್ಬಂಧ ಇದೆ. ಓಡಿಸೋಂಗೆ ನೈಟ್ ಟೈಮು ಗಾಡಿಗಳು ಓಡಾಡಲ್ಲ ಇಲ್ಲಿ. ದೊಡ್ಡ ದೊಡ್ಡ ವೆಹಿಕಲ್ಗಳಿಗೆ 6 ಗಂಟೆ ಲಾಸ್ಟು 6ರಿಂದ 7 ಗಂಟೆ ಏನೋ ಇರಬೇಕು, ಅಷ್ಟರ ಒಳಗಡೆ ಹೊರಟ್ಬಿಡ್ಬೇಕು. ಅಷ್ಟು ಆಮೇಲೆ ಇಲ್ಲಿ ವೆಹಿಕಲ್ಗಳನ್ನ ಓಡಾಡೋಕ್ಕೆ ಅವಕಾಶ ಇರಲ್ಲ. ಒಂದೊಂದು ತಿರುವು ಸಹ ತುಂಬ ಕಡಿದಾದ ತಿರುವು. ನಾನು ಡ್ರೈವರ್ ಪಕ್ಕ ಮುಂದ್ಗಡೆನೆ ಕೂತ್ಕೊಂಡಿದ್ದರಿಂದ ತುಂಬ ನೀಟಾಗಿ ಕಾಣಿಸ್ತಾ ಇತ್ತು ರೋಡು, ರಸ್ತೆ. ಹಾಗೆ ಆ ಸುತ್ತ ಬೆಟ್ಟ, ಆ ಕೆಳಗಡೆ ಬೆಟ್ಟದ ಕೆಳಗಡೆ ರಸ್ತೆಗಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿರ್ತಿತ್ತು. ಸ್ನೇಹಿತರೆ, ಯಾರ್ಯಾರು ತಮಿಳ್ನಾಡು ಸತ್ಯಮಂಗಲಂ ಹಾಗೆ ಈ ದಿಂಬಮ್ ಕಡೆ ಹೋಗಿ ಪ್ರಯಾಣ ಮಾಡಿರೋರು ಇದರ ಅನುಭವ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಹ ತುಂಬ ಸಲ ಈ ಕಡೆ ಓಡಾಡಿದ್ದೀನಿ. ಏನಂದರೆ ಬಸ್ಸಲ್ಲಿ, ಈಗ ಬಸ್ಸಲ್ಲಿ ಇದೆ ಮೊದಲನೇ ಬಾರಿ ವೀಡಿಯೋ ಮಾಡ್ತಾಯಿರೋದು. ಒಂದು ಮುಂಚೆ ಎಲ್ಲ ಒಂದು 2-3 ಸಲ ಬಸ್ಸಲ್ಲಿ ಓಡಾಡಿದ್ದೀನಿ, ಮತ್ತು ಕಾರಲ್ಲೂ ಸಹ ಓಡಾಡಿದ್ದೀನಿ. ನಾನೇ ಡ್ರೈವಿಂಗ್ ಮಾಡ್ಕೊಂಡು ಸಹ ಕಾರಲ್ಲಿ ಓಡಾಡಿದ್ದೀನಿ. ಅಂದರೆ ನಾವೇ ಡ್ರೈವಿಂಗ್ ಮಾಡ್ಕೊಂಡು ಓಡಾಡುವಾಗ ಅದೇ ಅನುಭವನೇ ಒಂಥರ ಪೂರ್ತಿ ನಮ್ಮ ಗಮನ ಡ್ರೈವಿಂಗ್ ಮೇಲೆ ಇರುತ್ತೆ ಆವಾಗ. ಅದೇ ನಾವು ಪಕ್ಕದಲ್ಲಿ ಕೂತಿದ್ದಾಗ ನಾವು ಎಲ್ಲ ವ್ಯೂಸನ್ನು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಯಾಕಂದರೆ ಡ್ರೈವಿಂಗ್ ಮಾಡುವಾಗ ಜವಾಬ್ದಾರಿ ಬೇರೆ, ಆವಾಗ ಪೂರ್ತಿ ನಮ್ಮ ಗಮನ ಡ್ರೈವಿಂಗ್ ಮೇಲೆ ಇರುತ್ತೆ. ಯಾಕಂದರೆ ಈ ಜಾಗಗಳಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಪೂರ್ತಿ ಗಮನ ಡ್ರೈವಿಂಗ್ ಮೇಲೆ ಇರಬೇಕು.
ಇಳ್ದ್ಬಿಡ್ತೀನಿ, ಮೇಲ್ಗಡೆ ಓಡ್ಬಿಡೋನು.
ನೋಡಿ ಇಲ್ಲೆಲ್ಲ ಸ್ವಲ್ಪ ನೋಡಿ ಟ್ರಾಫಿಕ್ ಜಾಮ್ ಆಗಿದೆ. ಆಗುವೆ ಏನಾದ್ರು ಸ್ವಲ್ಪ ಒಂದು ವೆಹಿಕಲ್ಗಳಿಗೆ ಓಡಾಡೋಕ್ಕೆ ಜಾಗ ಇಲ್ಲ ಅಂತಂದರೆ ಕಂಪ್ಲೀಟ್ ಜಾಮ್ ಆಗಿಬಿಡುತ್ತೆ. ಈ ಬೆಟ್ಟ ತಿರುವುಗಳಲ್ಲಿ ಹತ್ಸುವಾಗ ಹಾರನ್ಗಳು ಮಾಡುವಾಗ ಮುಂಚೆನೇ ಆ ವೆಹಿಕಲ್ಗಳನ್ನು ನಿಲ್ಲಿಸ್ಕೋಬೇಕು. ಅವರು ನಿಲ್ಲಿಸ್ಕೊಂಡಾಗ ಆ ವೆಹಿಕಲ್ ಪಾಸ್ ಆದಮೇಲೆ ಮತ್ತೆ ಹೋಗೋಕ್ಕೆ ಸರಿಯಾಗಿರುತ್ತೆ, ಇಲ್ಲ ಅಂದರೆ ಟ್ರಾಫಿಕ್ ಜಾಮ್ಗಳಾಗತ್ತೆ. ಸ್ನೇಹಿತರೆ, 5ರಿಂದ 6 ದಿನಗಳ ಕಾಲ ನಾವು ಪ್ರವಾಸವನ್ನು ಮಾಡಿ ಈಗ ಎಲ್ಲ ಏನಂದರೆ ಮೊದಲು ಹೊರಟಂಥ ಸಂದರ್ಭದಲ್ಲಿ ಅಷ್ಟು ಪರಿಚಯಗಳಿರಲ್ಲ, ಯಾರೂ ಅಷ್ಟೊಂದು ಏನು ಯಾವ ಥರನೂ ಜಾಸ್ತಿ ಮಾತುಕತೆ ಆಗಲಿ ಮತ್ತೊಂದಾಗಲಿ ಯಾವುದೇ ರೀತಿ ಒಂದು ಪರಿಚಯ ಆಗಲಿ ಮತ್ತೊಂದಾಗಲಿ ಇರಲ್ಲ. ಅದೇ ಒಂದು ದಿನ ಕಳೀತಾ ಇದ್ದಾಗೆ ಪ್ರತಿಯೊಬ್ಬರು ಪರಿಚಯ ಆಗ್ತಾರೆ. 5-6 ದಿನಗಳ ಕಾಲ ಅನಿವಾರ್ಯ ಅವ್ರ ಜೊತೆಯಲ್ಲಿ ಓಡಾಡಲೇಬೇಕು, ಇರಲೇಬೇಕು ಆದಂಥ ಸಂದರ್ಭ. ಅವಾಗೇನಾಯ್ತೆ, ಆ ಜೊತೇಲಿ ಇರೋವಂಥವ್ರುಗಳನ್ನೇ ಅಂದರೆ ಅವರವರೇ ಪರಿಚಯ ಆಗ್ತಾರೆ, ಅವರೇ ಒಂದು ಮನೆಯವ್ರ ಥರ ಆಗ್ತಾರೆ. ಆವಾಗ ಅವರಲ್ಲೇ ಒಂಥರ ಏನೋ ಒಂದು ಪ್ರೀತಿ, ವಿಶ್ವಾಸ, ಕಾಳಜಿ ಎಲ್ಲ ಹುಟ್ಕೊತ್ತೆ. ಈಗ ಈ 5-6 ದಿನಗಳಲ್ಲಿ ಈ ಪೂರ್ತಿ ಈ ಬಸ್ಸಲ್ಲಿರೋರೆಲ್ಲರೂ ಸಹ ನಮಗೆ ತುಂಬ ಚೆನ್ನಾಗಿ ಪರಿಚಯ ಆಗಿ ತುಂಬ ವಿಶ್ವಾಸದಿಂದ ಮಾತಾಡಿಸ್ತಾಯಿದ್ರು, ತುಂಬ ಖುಷಿಯಿಂದ ನಮ್ಮನ್ನು ಮಾತಾಡಿಸ್ತಾಯಿದ್ರು. ನಮಗೂ ಸಹ ಅವ್ರುಗಳನ್ನ ನೋಡಿದಾಗ ಒಂಥರ ಏನೋ ಕಾಳಜಿ. ಈಗ ಎಲ್ಲರೂ ಹೊರಗಡೆ ಹೋದಾಗ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ನೋಡ್ಕೊಳ್ಳೋದು, ಗಮನಿಸೋದು, ಒಂಥರ ಏನು ಬೇಕು ಏನು ಅಂತ ಒಂದು ವಿಚಾರಿಸ್ಕೊಳ್ಳೋದು, ಪ್ರತಿಯೊಂದು ಸಹ ಒಂದು ಫ್ಯಾಮಿಲಿ ಥರ ಇಷ್ಟು ಜನರು ಒಂದು ಬಸ್ನಲ್ಲಿರೋ ಇಷ್ಟು ಜನನು ಒಂದು ಫ್ಯಾಮಿಲಿ ಥರ ಇದ್ದು, ಈಗ ನೋಡಿ ಒಂದು ಥರ ಮನಸ್ಸು ಭಾರ ಆಗ್ತಾಯಿದೆ. ಊರುಗಳಿಗೆ ಹೋಗ್ತಾ ಇದ್ದೀವಿ, ಅವರವರು ಏನು ಸ್ಟಾಪ್ ಬಂದ ತಕ್ಷಣ ಅವರವರು ಇಳೀತಾರೆ, ಅವರು ಹೋಗ್ತಾರೆ. ಅವ್ರು ಹೋಗೋವ್ರಿಗೂ ಸಹ ಒಂಥರ ಮನಸ್ಸಿನಲ್ಲಿ ದುಃಖ, ಒಂಥರ ಏನೋ ಒಂಥರ ಊರಿಗೆ ಬಂದು ಅನ್ನೋ ಖುಷಿ. ಆದರೆ ಇಲ್ಲಿ ಎಲ್ಲರನ್ನೂ ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋ ಒಂಥರ ಮನಸ್ಸು ಭಾರ, ಒಂಥರ ಏನೋ ಒಂದು ಬೇರೆ ಥರ ಅನುಭವ ಆಗುತ್ತೆ ಅದೆಲ್ಲ. ಈಗ ಕೊನೆಯ ದಿನ ಅವತ್ತು ಎಲ್ಲ ಇಳಿದು ಹೋಗ್ಬೇಕಾದ್ರೆ ತುಂಬ ಮನಸ್ಸಿಗೆ ಒಂಥರ ಅನ್ನಿಸ್ತು, ಒಂಥರ ಭಾವುಕ ಕ್ಷಣ, ಒಂಥರ ಏನೋ ಲೈಫಲ್ಲಿ ಇವೆಲ್ಲ ಒಂದು ಅನುಭವಗಳು.
ಅಲ್ಲ, ಬಸ್ಸು ಪಾಟೆ ಆರಾಮ್ ಮಾಡ್ಕೊಂಡ್ ಬರ್ತಾವನ, ಹಂಗಾರು ಹೋಯ್ತಾನಲ್ಲ.
ನೋಡಿ ತಿರುವುಗಳಲ್ಲಿ ಹೆಂಗಂದರೆ ಹಂಗೆ ವೆಹಿಕಲ್ಗಳು ಹೋಗ್ಬಾರ್ದು, ಸುಮ್ಮನೆ ನುಗ್ಬಿಟ್ರೆ ಬರೋ ವೆಹಿಕಲ್ಗೆ ಜಾಗ ಇಲ್ಲ ಅಂದಾಗ ಟ್ರಾಫಿಕ್ ಜಾಮ್ಗಳಾಗತ್ತೆ. ನೋಡಿ ಇಲ್ಲಿ ಆ ಟೆಂಪೋದವನು ಸುಮ್ಮನೆ ಮುಂದೆ ನುಗ್ಬಿಟ್ಟು ಹಾರನ್ ಮಾಡ್ತಿದ್ರು. ದಯವಿಟ್ಟು ವೆಹಿಕಲ್ಗಳಲ್ಲಿ ಈ ಥರ ತಿರುವು ಜಾಗಗಳಲ್ಲಿ ಹೋಗುವಾಗ ದಯಮಾಡಿ ಬರುವಂಥ ಗಾಡಿಗಳಿಗೆ ಜಾಗ ಮಾಡಿಕೊಡಿ. ನೀವು ಹುಷಾರಾಗಿ ಗಾಡಿಗಳು ಓಡಿಸಿ, ತುಂಬ ಎಚ್ಚರಿಕೆಯಿಂದ ಗಾಡಿಗಳು ಓಡಿಸಿ. ನಿಮಗಾಗಿ ನಿಮ್ಮ ಮನೆಗಳಲ್ಲಿ ಪ್ರತಿಯೊಬ್ಬ ಡ್ರೈವರ್ಗಳಿಗಾಗಲಿ ಅಥವಾ ವೆಹಿಕಲ್ ಇರೋರ್ಗಾಗಲಿ ಮನೆಯವ್ರುಗಳ ಕಾಯ್ತಾ ಇರ್ತಾರೆ, ಒಂದು ಜವಾಬ್ದಾರಿ ಇರುತ್ತೆ. ಪ್ರತಿಯೊಂದು ಜೀವನ ಅಮೂಲ್ಯನೇ. ಅವರವರ ಮನೆಯವ್ರಿಗೆ ಅವರವ್ರ ಮನೆಯವರು ತುಂಬ ಮುಖ್ಯವಾಗಿರ್ತಾರೆ. ಯಾಕಂದರೆ ಅವರೇ ಆ ಮನೆಯನ್ನು ನಿಭಾಯಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಹೊತ್ತಿರುವಂಥವ್ರು ಇರ್ತಾರೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಗಾಡಿಗಳನ್ನ ಓಡಿಸಿ, ಯಾರೇ ಆಗಲಿ ಸುಮ್ಮನೆ ಒಂಥರ ಬೇಕು ಬಿಟ್ಟು ಗಾಡಿಗಳನ್ನ ಓಡಿಸಿ ಯಾರ ಅಮಾಯಕ ಪ್ರಾಣಗಳನ್ನು ತೆಗೆಯುವಂಥ ಪರಿಸ್ಥಿತಿ ಆಗಬಾರ್ದು, ಯಾರಿಗೂ ಸಹ ಬೇರೆ ಥರ ತೊಂದರೆಗಳಾಗಬಾರ್ದು ಅನ್ನೋ ಉದ್ದೇಶದಲ್ಲಿ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಒಟ್ಟು 27 ತಿರುವುಗಳು, ಕಡಿದಾದ ತಿರುವುಗಳು, 27 ತಿರುವು ಸಹ ಅಷ್ಟೇ ತುಂಬ ಕಡಿದಾದ ತಿರುವು. ಬಸ್ಸು ಡ್ರೈವರ್ ಪಕ್ಕದಲ್ಲಿ ಕೂತ್ಕೊಂಡು ಅದನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ಒಂದು ಕ್ಷಣ ಮೈ ಜುಮ್ಮನ್ನುತ್ತೆ. ಯಾಕಂದರೆ ಆ ಜಾಗಗಳಲ್ಲಿ, ಆ ತಿರುವುಗಳಲ್ಲಿ ಆ ಗಾಡಿನ ಅವರು ತಿರುಗಿಸೋದು ನೋಡ್ತಾ ಇದ್ದರೆ ನಿಜವಾಗ್ಲೂ ಪಕ್ಕಾ ಎಕ್ಸ್ಪೀರಿಯೆನ್ಸ್ ಇದ್ದರೆ ಮಾತ್ರ ಓಡ್ಸೋಕ್ಕೆ ಸಾಧ್ಯ. ಇಲ್ಲೆಲ್ಲ ಲಾರಿಗಳು ನಿಂತ್ಬಿಟ್ಟಿವೆ. ಒಂದು ವೆಹಿಕಲ್ಲು ಹೋಗೋಕ್ಕೆ ಜಾಗ ಆದಮೇಲೆ ಈ ವೆಹಿಕಲ್ಗಳು ಓಡಾಡೋಕ್ಕೆ ಸುಲಭ ಆಗುತ್ತೆ. ನೋಡಿ ಎಷ್ಟು ವೆಹಿಕಲ್ಗಳು ನಿಂತಿದೆ. 5-6 ದಿನಗಳ ಪ್ರವಾಸ ಮಾಡಿದ್ದು ಒಂಥರ ಗೊತ್ತೇ ಆಗಲಿಲ್ಲ. ಈಗ ನಾನು ಎಲ್ಲೆಲ್ಲಿ ಹೋಗಿದ್ದೆ ಏನು ಪ್ರತಿಯೊಂದು ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈಗ ಇದು ನಮ್ಮ ಓಂ ಶಕ್ತಿ ಪ್ರವಾಸದ ಕೊನೆಯ ವಿಡಿಯೋ ಆಗಿದೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ಮುಂದೆ ನಾವು ಹಾಕುವಂಥ ವಿಡಿಯೋಗಳನ್ನೂ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನೆಲ್ಗಳು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಮುಗಿತಾ ಕ್ರಾಸು? ಅಲ್ಲ, ಇದು ಮುಗೀತು.
ದಿಂಬಮ್ ನೋಡಿ, ಬಂದು ದಿಂಬಮ್. ಈಗ ಎಲ್ಲ ತಿರುವುಗಳು, ಬೆಟ್ಟ ಎಲ್ಲ ಸುತ್ತಕೊಂಡು ಈಗ ನಮ್ಮ ಕರ್ನಾಟಕ ಬಾರ್ಡರ್ ಹತ್ತತ್ರ ಬಂದ್ಬಿಟ್ಟಿದ್ದೀವಿ. ಈಗ
ಇಲ್ಲಿ ಟವಲ್ಗಳಾಗ್ತದೋ ಬೆಡ್ಶೀಟ್ ಆಗ್ತದೋ.
ಏನೇ ಆಗಲಿ ನಮ್ಮ ಕರ್ನಾಟಕ ಬಾರ್ಡರ್ ಹತ್ರ ಬರ್ತಿದ್ದಾಗೆ ಇದ್ದಕ್ಕಿದ್ದಂಗೆ ಮೈಯಲ್ಲಿ ಒಂಥರ ರೋಮಾಂಚನ, ಖುಷಿ, ಒಂಥರ ಸಂತೋಷ.
ಸಕ್ಸಸ್ಫುಲ್
ನಮ್ಮ ಮತ್ತೆ ನಮ್ಮ ಊರಿಗೆ ಬಂದು ಅನ್ನುವಂಥ ಏನೋ ಒಂಥರ ಖುಷಿಯಾಗುತ್ತೆ ಸ್ನೇಹಿತರೆ.
ದಿಂಬಂನ ಸರಾಗವಾಗಿ ಹತ್ತಿಸಿದ್ದಾರೆ ನಮ್ಮ ಸಿದ್ದಣ್ಣನವರು. ಒಟ್ಟು ಎಷ್ಟು ಸುತ್ತಗಳು? 27 ಹೇರ್ ಪಿನ್ಸ್. 27 ಸುತ್ತ ಸುತ್ಕೊಂಡು ಬಂದಿರೋರು.
ಸ್ನೇಹಿತರೆ, ಹಾಗೆ ನಾವು ರಸ್ತೆಯಲ್ಲಿ ಎಲ್ಲ ನೋಡಿಕೊಂಡು ಹೋಗ್ಬೇಕಾದ್ರೆ ದಿಢೀರನೆ ಕಂಡಂಥ ಒಂದು ಒಂಟಿ ಸಲಗ ಸಿಕ್ತು. ರಸ್ತೆ ದಾರಿ ಮಧ್ಯೆ ಬಸ್ ಹೋಗ್ತಿದ್ದಾಗೆ ಒಂಟಿ ಸಲಗ ನಮ್ಮನ್ನು ಸ್ವಾಗತ ಕೋರ್ತು. ಬನ್ನಿ ಕರ್ನಾಟಕಕ್ಕೆ ಸ್ವಾಗತ ಅಂತ ಒಂದು ಆನೆ ರಸ್ತೆ ಸೈಡಲ್ಲಿ ಪಕ್ಕದಲ್ಲಿ ನಿಂತಿತ್ತು. ಬನ್ನಿ ಆ ದೃಶ್ಯನ ಈಗ ನಿಮಗೆ ತೋರಿಸ್ತೀನಿ ಮುಂದೆ. ಕೆಲವು ಬಾರಿ ಆನೆಗಳು ರಸ್ತೆಗೆ ಬಂದ್ಬಿಡ್ತವೆ. ಇಲ್ಲಿ ಸಾಮಾನ್ಯವಾಗಿ ಆನೆಗಳು ಓಡಾಡುವಂಥ ದಾರಿ. ಇಲ್ಲಿ ಒಂದೊಂದು ಸಲ ರಸ್ತೆಗೆ ಬಂದು ನಿಂತ್ಕೊಬಿಟ್ರೆ ತುಂಬ ಹೊತ್ತು ಹೋಗೋದೇ ಇಲ್ಲ. ಅದನ್ನೆಲ್ಲ ನೋಡಿಕೊಂಡು ಗಾಡಿಗಳನ್ನ ಓಡಿಸ್ಬೇಕಾಗತ್ತೆ. ಅದರಿಂದ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ರಾತ್ರಿ ಸಮಯದಲ್ಲಿ ಸಂಚಾರವನ್ನು ಇಲ್ಲಿ ನಿಷೇಧ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಮುಂದೆ ಆನೆ ಒಂಟಿ ಸಲಗ ನಿಂತಿದೆ. ನೋಡಿ, ಒಂಟಿ ಸಲಗ ನಮ್ಮನ್ನು ಕರ್ನಾಟಕಕ್ಕೆ welcome ಮಾಡೋಕ್ಕೆ ನಿಂತಿದೆ. ನೋಡಿ, ಸೈಲೆಂಟಾಗಿ ನಿಂತಿದೆ. ಆದರೆ ಅದು ಸೈಲೆಂಟಾಗಿ ನಿಂತಿರೋದು ಯಾವಾಗ ವೈಲೇಟ್ ಐತೆ ಅಂತ ಹೇಳೋಕ್ಕಾಗಲ್ಲ. ಸುಮ್ಮನೆ ನಾವು ನೋಡ್ಕೋಬೇಕು, ಹೋಗ್ಬೇಕು. ಸರಿ ಆಯಿತು, ಒಂಟಿ ಸಲಗ ನೋಡಿದ್ದು ತುಂಬ ಖುಷಿ ಆಯಿತು. ಸದ್ಯ ಬಂದದಕ್ಕೂ ಈ ಏನೋ ಫಾರೆಸ್ಟ್ ಒಳಗಡೆ ಬಂದಿದ್ದಕ್ಕೂ ಕಾಡಲ್ಲಿ ಒಂದು ಪ್ರಾಣಿ ಸಿಕ್ತು, ಆನೆ. ಅದು ಆನೆ ನೋಡಿದ್ರಂತೂ ಎಂಥವ್ರಿಗೂ ಖುಷಿ ಆಗುತ್ತೆ. ಆನೆನೇ ನಮಗೆ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಏನು ಜಿಂಕೆಗಳು ಅವೆಲ್ಲ ಓಡಾಡ್ತಾ ಇದ್ವು ಸೈಡಲ್ಲಿ, ಅದನ್ನೆಲ್ಲ ಸರಿಯಾಗಿ ಕಾಣಲಿಲ್ಲ. ಅದು ಸಂಜೆ ಆಗಿರೋದ್ರಿಂದ ಓಡುವ ಬಸ್ಗಳು ವೆಹಿಕಲ್ಗಳು ಬರ್ತಿದ್ದಾಗೆ ಓಡ್ಬಿಡ್ತಿತ್ತು. ಹಾಗೆ ಇನ್ನು ಮತ್ತೆ ಖುಷಿ ಏನಂದರೆ, ಒಂದು ಆನೆಯ ಹಿಂಡು, ಒಂದು 7-8 ಆನೆಗಳ ಒಂದು ಹಿಂಡು ಪೂರ್ತಿ ಇಲ್ಲಿ ನಿಂತಿತ್ತು ಸೈಡಲ್ಲಿ. ಅದನ್ನು ನೋಡಿದ್ದಂತೂ ನಮಗೆ ಇನ್ನೂ ತುಂಬ ಖುಷಿ ಆಯಿತು. ನೋಡಿ, ಎಷ್ಟು ಆನೆಗಳು ನಿಂತ್ಕೊಂಡು ನಮ್ಮ ಪ್ರವಾಸಕ್ಕೆ ಹೋಗಿ ಬಂದಿರೋರಿಗೆ ಸ್ವಾಗತವನ್ನು ಕೋರ್ತಾ ಇವೆ. ಸ್ನೇಹಿತರೆ, ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.